ಇವತ್ತಿನ ಒಂದು ಪ್ರಮುಖವಾದ ನಾಲ್ಕು ಅಂಕದ ಪ್ರಶ್ನೆ ಯಾವುದಪ್ಪ ಅಂತಂದರೆ, ಒಂದು ಸಮಾಂತರ ಶ್ರೇಣಿಯ ನಾಲ್ಕನೆಯ ಪದ ಮತ್ತು ಎಂಟನೆಯ ಪದಗಳ ಮೊತ್ತ ಇಪ್ಪತ್ನಾಲ್ಕು ಹಾಗೂ ಆರನೆಯ ಮತ್ತು ಹತ್ತನೆಯ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ಇದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಒಂದು ಪ್ರಮುಖವಾದ ಪ್ರಶ್ನೆ. ಈ ಪ್ರಶ್ನೆಯನ್ನು ಯಾವ ರೀತಿ ಬಿಡಿಸೋದಪ್ಪ ಅಂತಂದರೆ, ಮೊದಲು ಕೊಟ್ಟಿರುವಂಥ ಅಂಶಗಳನ್ನು ಬರೆದುಕೊಳ್ಬೇಕು. A four plus A eight is equal to twenty four ಅಂತ ಕೊಟ್ಟಿದ್ದಾರೆ. ನಾಲ್ಕನೆಯ ಪದ ಮತ್ತು ಎಂಟನೆಯ ಪದಗಳ ಮೊತ್ತ ಇಪ್ಪತ್ನಾಲ್ಕು. ಅದೇ ರೀತಿ ಆರನೆಯ ಪದ ಮತ್ತು ಹತ್ತನೆಯ ಪದಗಳ ಮೊತ್ತ ಆರನೇ ಮತ್ತು ಹತ್ತನೆಯ ಪದಗಳ ಮೊತ್ತ ನಲವತ್ನಾಲ್ಕು ಆದರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಬೇಕಾಗಿದೆ. ಅಂದರೆ ಕನಿಷ್ಠ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳನ್ನು ನಾವಿಲ್ಲಿ ಕಂಡುಹಿಡಿಯಬೇಕು. ಇಲ್ಲಿ ನೋಡ್ರಿ, ಕೊಟ್ಟಿರುವಂಥ ಅಂಶವನ್ನು ನಾವಿಲ್ಲಿ ಬಳಸ್ಕೊಳ್ಳೋಣ. ಯಾವತ್ತಪ್ಪ ಅಂತಂದರೆ A four plus A eight is equal to twenty four. A four ಅಂತಂದರೆ A plus three D, A eight ಅಂತಂದರೆ A plus seven D, that is equal to twenty four. ಇಲ್ಲಿ ಎ ಪ್ಲಸ್ ಎ ಅಂತಂದರೆ ಟು ಎ ಆಗುತ್ತೆ, three D plus seven D ಅಂತಂದರೆ ಟೆನ್ ಡಿ ಆಗುತ್ತೆ, is equal to twenty four. ಇದನ್ನು ಇಷ್ಟೇ ಒಂದು ಇಕ್ವೇಷನ್ ಅಂತ ತಿಳ್ಕೊಂಡು ಇಲ್ಲಿಗೆ ಸ್ಟಾಪ್ ಮಾಡೋಣ. ಇನ್ನು ಅದನ್ನು ಬೇರೆ ರೂಪಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋದು ಅವಶ್ಯಕತೆ ಬಿದ್ದರೆ ಮಾತ್ರ ಅದನ್ನು ಕನ್ವರ್ಟ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಯಾವುದಪ್ಪ ಅಂತಂದರೆ ಮತ್ತೊಂದು ಕೊಟ್ಟಿರುವಂಥ ಅಂಶ A six plus A ten, ಆರು ಮತ್ತು ಹತ್ತನೆಯ ಪದಗಳ ಮೊತ್ತ ನಲವತ್ನಾಲ್ಕು. ಎ ಸಿಕ್ಸ್ ಅಂತಂದರೆ A plus five D, A ten ಅಂತಂದರೆ A plus nine D is equal to forty four. A plus A ಅಂತಂದರೆ two A, five D plus nine D ಅಂತಂದರೆ fourteen D is equal to forty four. ಇಲ್ಲಿ ನೋಡಿ, ಒಟ್ಟಾರೆ ಈಗ ಎರಡು ಇಕ್ವೇಷನ್ಸ್ಗಳು ಬಂದಿದ್ದಾವೆ. ಇದು ಮೊದಲನೇ ಇಕ್ವೇಷನ್ ಆದರೆ ಇದನ್ನು ಎರಡನೇ ಇಕ್ವೇಷನ್. ನಾನು ಎರಡನೇ ಇಕ್ವೇಷನನ್ನು ಯಾವ ರೀತಿ ಬರಿತೀನಪ್ಪ ಅಂತಂದರೆ, ಎರಡನೇ ಇಕ್ವೇಷನ್ ನಮ್ಮದು ಬಂದಿರುವಂಥದ್ದು two A plus fourteen D is equal to forty four ಅಂತ ಬಂದಿದೆ. ಇದನ್ನು ನಾನು ಯಾವ ರೀತಿ ಬರಿತೀನಪ್ಪ ಅಂತಂದರೆ, ಟು ಎನ ಅದೇ ರೀತಿ ಇಟ್ಕೊಳ್ತೀನಿ. ಈ ಹದಿನಾಲ್ಕು ಡಿ ಅನ್ನು ನಾನು ಹತ್ತು ಡಿ ಪ್ಲಸ್ ನಾಲ್ಕು ಡಿ ಅಂತ ಮಾಡ್ಕೊಳ್ತೀನಿ. ಹತ್ತು ಡಿ ಪ್ಲಸ್ ನಾಲ್ಕು ಡಿ ಅಂತ ಮಾಡಿಕೊಂಡು is equal to forty four. ನನಗೆ ಗೊತ್ತಿದೆ ಟು ಎ ಪ್ಲಸ್ ಟೆನ್ ಡಿಯ ವ್ಯಾಲ್ಯೂ. ಯಾಕೆ ಅದನ್ನು ಹತ್ತು ಡಿ ಪ್ಲಸ್ ನಾಲ್ಕು ಡಿ ಮಾಡ್ಕೊಂಡಪ್ಪ ಅಂತಂದರೆ, ನನಗೆ ಗೊತ್ತಿದೆ ಟು ಎ ಪ್ಲಸ್ ಟೆನ್ ಡಿಯ value is twenty four. Two A plus ten D value is twenty four ಅನ್ನು ಇಲ್ಲಿ ಹಾಕಿದಾಗ twenty four plus four D is equal to forty four. Four D is equal to, this implies four D is equal to forty four minus twenty four. Four D is equal to ಏನಾಗುತ್ತಪ್ಪ ಅಂತಂದರೆ twenty. Therefore four one za four five za ಹೋದರೆ D is equal to five ಆಯಿತು. ನನಗೆ A one A two A ತ್ರೀಗಳನ್ನು ಕಂಡುಹಿಡಿಯೋದಕ್ಕೆ ಎ ಮತ್ತು ಡಿಗಳ ವ್ಯಾಲ್ಯೂ ಬೇಕಾ ಬೇಕು. ಇಲ್ಲಿ ಈಗಾಗಲೇ ನಾನು ಡಿ ವ್ಯಾಲ್ಯೂ ಕಂಡುಹಿಡಿದಿದ್ದೀನಿ. ಈ ಡಿ ವ್ಯಾಲ್ಯೂವನ್ನು ಬಳಸ್ಕೊಂಡು ನಾನು ಒಂದು ಇಕ್ವೇಷನ್ದಲ್ಲಿ ಆ ವ್ಯಾಲ್ಯೂವನ್ನು ಹಾಕಿ ಎ ವ್ಯಾಲ್ಯೂವನ್ನು ಕಂಡುಹಿಡಿತೀನಿ. That is two A plus ten into five is equal to twenty four.
That is two a plus fifty is equal to twenty four. That is two a is equal to fifty ಈ ಕಡೆ ಬಂದರೆ ಟ್ವೆಂಟಿ ಫೋರ್ ಮೈನಸ್ ಫಿಫ್ಟಿ ಆಗುತ್ತೆ. Therefore that is minus twenty six. Therefore two one za two minus thirteen za, therefore a is minus thirteen. ಹೀಗಾಗಿ ಸಮಾಂತರ ಶ್ರೇಢಿ ಏನಾಗುತ್ತಪ್ಪ ಅಂತಂದರೆ, ಸಮಾಂತರ ಶ್ರೇಢಿ ಏನಾಗುತ್ತಪ್ಪ ಅಂತಂದರೆ ಮೂರು ಪದಗಳನ್ನು ಕಂಡುಹಿಡಿಯೋಣ. ಎ ಒನ್ ಅಂತಂದರೆ a, that is minus thirteen. A two ಅಂತಂದರೆ that is minus thirteen plus d ಎಷ್ಟಿದೆ? ಫೈವ್ ಇದೆ. Therefore that is minus eight. A three ಅಂದರೆ ನೋಡಿ, ಒಂದು ಪ್ಲಸ್ಸು ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೀರಿ. ಹದಿಮೂರರಲ್ಲಿ ಐದು ಹೋದರೆ ಎಂಟು, ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆಯನ್ನು ಹೇಳ್ರಿ. ಎ ತ್ರೀ ಅಂದರೆ minus eight, a two plus d minus eight plus five, therefore is ಒಂದು ಮೈನಸ್ ಒಂದು ಪ್ಲಸ್ ಇದೆ, ಎಂಟರಲ್ಲಿ ಐದು ಕಳೆದ್ರೆ ಮೂರು, ದೊಡ್ಡ ಸಂಖ್ಯೆಯಿಂದ ಮೈನಸ್ ಚಿಹ್ನೆ ಇದೆ. ಹೀಗಾಗಿ ಸಮಾಂತರ ಶ್ರೇಢಿ ಇದ್ದಿದ್ದು minus thirteen minus eight minus three. ನಿಮಗೆ ಇನ್ನೊಂದು ಪದ ಬೇಕಂದ್ರೂ ಕೂಡ ನೀವು ಕಂಡು ಹಿಡ್ಕೋಬೋದು. This is what the ARITHMETIC PROGRESSION of this example.